ಸೆಪ್ಟೆಂಬರ್ನಿಂದ ಡಿಸೆಂಬರ್ವರೆಗೆ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಹಿನ್ನೆಲೆ ಕಲಬುರಗಿಯಲ್ಲಿ ಸ್ವಾಭಿಮಾನಿ ಸ್ವದೇಶಿ ಮಳಿಗೆ ಸ್ಥಾಪಿಸಿ ಸ್ವದೇಶಿ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಏರ್ಪಡಿಸಲಾಗಿದೆ. ಸ್ವಾಭಿಮಾನಿ ಸ್ವದೇಶಿ ಮಳಿಗೆಯಲ್ಲಿ ಆಟಿಕೆ ವಸ್ತುಗಳು, ಗುಡಿ ಕೈಗಾರಿಕೆ ವಸ್ತುಗಳು, ಮಣ್ಣಿನ ಮಡಿಕೆಗಳು ಮತ್ತು ಕೈಮಗ್ಗದ ಹಾಸಿಗೆಗಳು, ದಿಂಬುಗಳು ಮತ್ತಿತರ ವಸ್ತುಗಳು ಲಭ್ಯವಿರುತ್ತವೆ. ಮಳಿಗೆಯಲ್ಲಿ ಸ್ವದೇಶಿ ವಸ್ತುಗಳ ಪ್ರದರ್ಶನದ ಮೂಲಕ ನಾಗರಿಕರಲ್ಲಿ ಆತ್ಮನಿರ್ಭರ ಭಾರತದ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ಲೋಕಲ್ ಫಾರ್ ವೋಕಲ್ ಎಂಬ ಸಂದೇಶ ರವಾನಿಸಲಾಗುತ್ತಿದೆ. ದೂರದರ್ಶನದೊಂದಿಗೆ ಸ್ವಾಭಿಮಾನಿ ಸ್ವದೇಶಿ ಮಳಿಗೆ ಮಾಲೀಕ ಅನಿಲ್ ಕುಮಾರ್ ತಂಬಾಕೆ, ಕಳೆದ ಹದಿನೈದು ವರ್ಷಗಳಿಂದ ಸ್ವದೇಶಿ ಅಭಿಯಾನದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದು, ಪರಿಸರಕ್ಕೆ ಪೂರಕ ಸ್ವದೇಶಿ ಉತ್ಪನ್ನಗಳ ಬಳಕೆಯಿಂದ ದೇಶದ ಆರ್ಥಿಕತೆ ಜೊತೆಗೆ ಆರೋಗ್ಯವೂ ವೃದ್ಧಿಯಾಗಲಿದೆ ಎಂದು ಹೇಳಿದರು.
ಮತ್ತು ಸ್ವದೇಶಿ ಉಡುಪುಗಳನ್ನು ಬಳಸೋಣ ಮತ್ತು ಸ್ವದೇಶಿ ಭಾಷೆ ಇರ್ಬೋದು, ಭೂಷ ಇರ್ಬೋದು, ಭೋಜನ ಇರ್ಬೋದು, ಈ ಎಲ್ಲ ಸ್ವದೇಶಿಯ ಚಿಂತನೆಯಲ್ಲಿ ನಾವೆಲ್ಲರೂ ನಾವು ನೀವೆಲ್ಲರೂ ತೊಡಗಿಕೊಂಡು ಮತ್ತೆ ನಮ್ಮ ಆರೋಗ್ಯವನ್ನು ಮತ್ತು ದೇಶದ ಆರೋಗ್ಯ ಮತ್ತು ಆರ್ಥಿಕತೆಯನ್ನು ಹೆಚ್ಚಿಸೋಣ ಅನ್ನುವಂಥ ಮನವಿಯನ್ನು ತಮ್ಮ ಜೊತೆ ಮಾಡಿಕೊಳ್ತೇನೆ.
ಸ್ವದೇಶಿ ಜಾಗರಣ ಸಮಿತಿ ಪ್ರಚಾರಕ ಮಹಾದೇವಯ್ಯ ಕರದಳ್ಳಿ, ಸ್ವದೇಶಿ ಜೀವನ ಶೈಲಿ ರಾಷ್ಟ್ರದ ಉನ್ನತಿಗಾಗಿ ಇರುವ ಶೈಲಿಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ನಿತ್ಯ ಜೀವನದಲ್ಲಿ ಸ್ವದೇಶಿ ತತ್ವವನ್ನು ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ನಾವು ನಮ್ಮ ಜೀವನದಲ್ಲಿ ವಿಶೇಷವಾಗಿ ನಮ್ಮ ಅಡುಗೆ ಮನೆಯಲ್ಲಿ, ನಮ್ಮ ಟಾಯ್ಲೆಟಲ್ಲಿ, ನಮ್ಮ ಡ್ರಾಯಿಂಗ್ ರೂಮಲ್ಲಿ ಸ್ವದೇಶಿ ವಸ್ತುಗಳನ್ನು ನಾವು ಬಳಸಿದರೆ ನಾವು ನಮ್ಮ ಆರ್ಥಿಕತೆಯನ್ನು ಸಬಲ ಮಾಡ್ಬೋದು ಮತ್ತು ಭಾರತ ಸ್ವಾಭಿಮಾನದಿಂದ ತಲೆ ಎತ್ತಿ ನಿಲ್ಲುವಂತೆ ಮಾಡ್ಬೋದು.
ಮಹಿಳಾ ಗ್ರಾಹಕಿ ಪೂಜಾ ಕಮರಶೆಟ್ಟಿ, ಮಳಿಗೆಯಲ್ಲಿ ಸ್ವದೇಶಿ ವಸ್ತುಗಳು ಲಭ್ಯವಿದ್ದು ಇವುಗಳ ಖರೀದಿಯಿಂದ ದೇಶದ ಆರ್ಥಿಕತೆ ವೃದ್ಧಿಗೆ ಸಹಾಯವಾಗಲಿದೆ ಎಂದರು.
ಮಾಡ್ರಿ. ದೇಶದ ಎಕನಾಮಿ ಪ್ರಾಡಕ್ಟ್ಸ್ ನಮ್ಮ ದೇಶಕ್ಕೆ ಒಳ್ಳೇದಾಗಬೇಕು. ಸ್ವದೇಶಿ ಐಟಮ್ಸ್ನು ಪರ್ಚೇಸ್ ಮಾಡಬೇಕು.